ಕುಲಗಂಜಿ ಮಲೆ 77 ಮಲೆ ಒಳಗೆ ತಪ್ಪದೇ ನಲಿದು ನಾಟ್ಯವಾಡುವಂತ ನಮ್ಮಪ್ಪಾಜಿ ಮುದ್ದು ಮಾದಪ್ಪನ ಪಾದಕ್ಕೊಂದ್ಸರುಗೇಂದ್ರಪ್ಪ. ಮಾದಪ್ಪ ಬರುವಾಗ ಮಾದಪ್ಪ ಬರುವಾಗ ಮಳೆಲ್ಲ ಗಮ್ಮೆಂದಿತೋ, ಮಾಳಾದ ಗರ್ಕೆ ಚಿಗುರ್ಯಾವೋ. ಉಗೇ ಮಾದಪ್ಪ. ಚೆಲ್ಲಿದರು ಮಲ್ಲಿಗೆಯ ಬಾನ ಸುರೇರಿ ಮ್ಯಾಲೆ.
ಚೆಲ್ಲಿದರು ಮಲ್ಲಿಗೆಯ ಬಾಣ ಸುರೇರಿ ಮ್ಯಾಲೆ.
ಅಂದಾದ ಚಂದಾದ ಮಾಯ್ಕಾರ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ.
ಅಂದಾದ ಚಂದಾದ ಮಾಯ್ಕಾರ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ.
ಚೆಲ್ಲಿದರು ಮಲ್ಲಿಗೆಯ ಬಾನ ಸುರೇರಿ ಮ್ಯಾಲೆ. ಮಾದಪ್ಪ ಮಾದೇವೋ ಮಾದಪ್ಪ ಬರುವಾಗ ಮಳೆಲ್ಲ ಗಮ್ಮೆಂದಿತು.
ಮಾದಪ್ಪ ಬರುವಾಗ ಮಳೆಲ್ಲ ಗಮ್ಮೆಂದಿತು.
ಮಾದಪ್ಪ ಬರುವಾಗ ಮಳೆಲ್ಲ ಗಮ್ಮೆಂದಿತು.
ಮಾದಪ್ಪ ಬರುವಾಗ ಮಾಳೆಲ್ಲ ಗಮ್ಮೆಂದಿತು.
ಮಾಳಾದ ಗರುಕೆ ಚಿಗುರ್ಯಾವು ಮಾದೇವ ಚೆಲ್ಲಿದರು ಮಲ್ಲಿಗೆಯ.
ಮಾಳಾದ ಗರುಕೆ ಚಿಗುರ್ಯಾವು ಮಾದೇವ ಚೆಲ್ಲಿದರು ಮಲ್ಲಿಗೆ.
ಚೆಲ್ಲಿದರು ಮಲ್ಲಿಗೆಯ ಬಾನ ಸೋರೇರಿ ಮ್ಯಾಲೆ. ಸಂಪಿಗೆ ಹೂನಂಗೆ ಗುಂಪಾದೋ ನಿನ್ನ ಪರುಸೆ.
ಸಂಪಿಗೆ ಹೂನಂಗೆ ಗುಂಪಾದೋ ನಿನ್ನ ಪರುಸೆ.
ಸಂಪಿಗೆ ಹೂವಿನಂಗೆ ಗುಂಪಾದೋ ನಿನ್ನ ಪರುಸೆ.
ಸಂಪಿಗೆ ಹೂವಿನಂಗೆ ಗುಂಪಾದೋ ನಿನ್ನ ಪರುಸೆ.
ಗುಂಪಾದೋ ನಿನ್ನ ಪರಸೆ ಕೌದಳ್ಳಿ ಬಯಲಾಗೆ ಚೆಲ್ಲಿದರು ಮಲ್ಲಿಗೆಯ.
ಗುಂಪಾದೋ ನಿನ್ನ ಪರುಸೆ ಕೌದಳ್ಳಿ ಬಯಲಾಗೆ ಚೆಲ್ಲಿದರು ಮಲ್ಲಿಗೆಯ.
ಚೆಲ್ಲಿದರು ಮಲ್ಲಿಗೆಯ ಬಾನ ಸೋರೇರಿ ಮ್ಯಾಲೆ. ಮಾಯ್ಕಾರ ಮಾದೇವೋ ಹೊತ್ತು ಮುಳುಗಿದರೇನೋ ಕತ್ತಲಾದರೇನೋ.
ಹೊತ್ತು ಮುಳುಗಿದರೇನು ಕತ್ತಲಾದರೇನು.
ಹೊತ್ತು ಮುಳುಗಿದರೇನೋ, ಕತ್ತಲಾದರೆ ಏನೋ.
ಹೊತ್ತು ಮುಳುಗಿದರೇನು, ಕತ್ತಲಾದರೇನು?
ಅಪ್ಪ ನಿನ್ನ ಬಳಿಗೆ ಬರುವೆವು ನಾವು, ಚೆಲ್ಲಿದರು ಮಲ್ಲಿಗೆಯ.
ಅಪ್ಪ ನಿನ್ನ ಬಳಿಗೆ ಬರುವೆವು ನಾವು, ಚೆಲ್ಲಿದರು ಮಲ್ಲಿಗೆಯ.
ಚೆಲ್ಲಿದರು ಮಲ್ಲಿಗೆಯ ಬಾನ ಸುರೇರಿ ಮ್ಯಾಲೆ.
ಚೆಲ್ಲಿದರು ಮಲ್ಲಿಗೆಯ ಬಾಣ ಸುರೇರಿ ಮ್ಯಾಲೆ.
ಅಂದಾದ ಚಂದಾದ ಮಾಯ್ಕಾರ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ. ಅಂದಾದ ಚಂದಾದ ಮಾಯ್ಕಾರ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ. ಓಹೋ, ಚೆಲ್ಲಿದರು ಮಲ್ಲಿಗೆಯ. ಆಹಾ, ಚೆಲ್ಲಿದರು ಮಲ್ಲಿಗೆಯ. ಲಕ್ಷ್ಮೀ ರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ, ಗ್ರಾಮದ ಅಧಿದೇವರುಗಳ ಪಾದಕ್ಕೆ ಗೋವಿಂದ, ಜಯಾಘರ ನಮ ಪಾರ್ವತಿ ಪತೆ ಹರಾರ. ಮನುಷ್ಯನಿಗೆ ಹುಟ್ಟು ಉಚಿತವಾದಂಥದ್ದು, ಸಾವು ಖಚಿತವಾದಂಥದ್ದು. ಎಷ್ಟೇ ಆಸ್ತಿ, ಅಂತಸ್ತು, ಐಶ್ವರ್ಯ ಎಲ್ಲವೂ ಇದ್ರೂ ಕೂಡ ಸಾವು ಎಂಬ ಎರಡಕ್ಷರ ಯಾವತ್ತೂ ಕೂಡ ನಮ್ಮನ್ನ ಬಿಡೋದಿಲ್ಲ. ನೀನು ಎಷ್ಟೇ ಹಣ ಆಸ್ತಿ ಸಂಪಾದನೆ ಮಾಡಿದ್ರು ಕಡೆಗಳಿಗೆನಲ್ಲಿ ಬಿಟ್ಟು ಹೋಗಬೇಕು. ಇವತ್ತು ನಮ್ಮೆಲ್ಲರ ಪ್ರೀತಿಯ ಈ ಚನ್ನಪಟ್ಟಣ ತಾಲೂಕಿನ ಬೆಳಕೆರೆ ಗ್ರಾಮದ ನಮ್ಮೆಲ್ಲರ ಪ್ರೀತಿಯ ರಾಜೇಂದ್ರಣ್ಣವರು ನೋಡಿ, ಹಣ ಸಂಪಾದನೆ ಮಾಡಿರುವುದರ ಜೊತೆಗೆ ಗುಣವನ್ನು ಕೂಡ ಅತಿಶಯವಾಗಿ ಸಂಪಾದನೆ ಮಾಡಿದ್ದಾರೆ ಆ ಪುಣ್ಯಾತ್ಮರು. ಅದಕ್ಕೆ ಕಾರಣ ನೋಡಿ, ಇಷ್ಟೊಂದು ವ್ಯವಸ್ಥಿತವಾಗಿ ಆ ಮಹಾನುಭಾವನ ಒಂದು ಕೊನೆಯ ಪೂಜೆಯನ್ನ ನಾವೆಲ್ಲ ಅಂತೇಳಿ ಕಳಿಸ್ಕೊಡುವಂತ ಒಂದು ಪುಣ್ಯವನ್ನು ಮಾಡ್ತಾರೆ. ಅಂದ್ರೆ ಜ್ಞಾನಿಗಳು ಹೇಳ್ತಾರೆ, 10ರ ಹುಡುಗಾಟ, 20ರ ಪ್ರಾಯ, 30ರ ಆಸೆ, 40ರ ನಟನೆ, 50ಕ್ಕೆ ಅರಳು, 60ಕ್ಕೆ ಮರಳು, 70ರ ಕೂಗು, 80ರ ಮಾಗು, 90ಕ್ಕೆ ಬಾಗು, ನಂದು ಅಂತ ಏನಾದ್ರೂ ನೀನ್ ಸಂಪಾದನೆ ಮಾಡಿದ್ರೆ 100 ಕೊತ್ಕೊಂಡು ಹೋಗು.
ನೋಡಿ, ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಹಿರಿಯವರು ನಮ್ಗೆ. ಏನನ್ನ ಅಂದ್ರೆ ನೋಡಿ, ನಾವು ಹೋಗುವಾಗ ಎಲ್ಲಾರ್ಗೂ ಕಾಣುವುದೇನು ಅಂದ್ರೆ ಖಾಲಿ ಕೈನಲ್ಲಿ ಹೋಗ್ತಾ ಇದ್ದಾರೆ ಅಂತೇಳಿ. ಆದ್ರೆ ಹೆಗಲ ಮೇಲೆ ಎರಡು ಗಂಟುಗಳಿರ್ತದಂತೆ. ಅದು ಪರಮಾತ್ಮನಿಗೆ ಕಾಣುವಂತ ಗಂಟು ಹಾಗೂ ಸತ್ತವರಿಗೆ ಹೊತ್ಕೊಂಡು ಹೋಗುವಾಗ ಕಾಣ್ತಕ್ಕಂಥ ಗಂಟು. ಯಾವ್ದಪ್ಪ ಅದು ಅಂದ್ರೆ, ಒಂದು ಪುಣ್ಯದ ಗಂಟು, ಇನ್ನೊಂದು ಪಾಪದ ಗಂಟು. ಪುಣ್ಯ ಹೆಚ್ಚಾಗಿದ್ರೆ ಆ ಮಹಾನುಭಾವರಿಗೆ ಭಗವಂತ ಸ್ವರ್ಗವನ್ನ ನೀಡ್ತಾನೆ ಅಂತೇಳಿ. ಹಾಗಾಗಿ ನಮ್ಮ ರಾಜೇಂದ್ರಣ್ಣವರು ಯಾರಿಗೂ ಕೂಡ ಅನ್ಯಾಯ ಮಾಡಿದವರಲ್ಲ. ಪುಣ್ಯವನ್ನೇ ಅನವರತ ಸಂಪಾದನೆ ಮಾಡಿದಂತ ಆ ಮಹಾನುಭಾವರನ್ನ ನಾವೆಲ್ಲ ಸ್ಮರಣೆ ಮಾಡೋದು ನಮ್ಮೆಲ್ಲರ ಕರ್ತವ್ಯ. ಅವರ ತಾಯಿಯವರಾಗಿರ್ತಕ್ಕಂಥ ಚಿಕ್ತಾಯಮ್ಮನವರಿಗೆ ದುಃಖವನ್ನ ಭರಿಸುವಂತ ಶಕ್ತಿಯನ್ನ ಭಗವಂತ ನೀಡಲಿ. ಅವರ ಮಡದಿಯವರಾಗಿರ್ತಕ್ಕಂಥ ಸಂಧ್ಯಾವಳಿ ಅಕ್ಕನವರಿಗೆ ದುಃಖವನ್ನ ಭರಿಸುವಂತ ಶಕ್ತಿಯನ್ನು ನೀಡಲಿ. ಅವರ ಮಕ್ಕಳು ಬಂಧು ಬಳಗಕ್ಕೆ ದುಃಖವನ್ನ ಭರಿಸುವಂತ ಶಕ್ತಿ ಆ ಪರಮಾತ್ಮ ನೀಡಲಿ ಎಂಬುದಾಗಿ ಅವರನ್ನೇ ಸ್ಮರಣೆ ಮಾಡೋಣ. ಅವರ ಹೆಸರಿನಲ್ಲಿ ನಾವೆಲ್ಲ ಕೊಂಡಾಡಿ ಅವ್ರಿಗೊಂದು ಅಶ್ರು ತರ್ಪಣವನ್ನು ಸಲ್ಲಿಸೋಣ. ರಾಜೇಂದ್ರಣ್ಣ ಅಪ್ಪ, ನೀವೆಲ್ಲಿ ಮರೆಯಾದಿರೋ, ನಮ್ಮ ಬಿಟ್ಟು ದೂರಾದಿರ. ನಮ್ಮಿಂದ ಮರೆಯಾದಿರ. ರಾಜೇಂದ್ರಣ್ಣ ಅಣ್ಣ, ನೀವೆಲ್ಲಿ ಮರೆಯಾದಿರೋ, ನಮ್ಮ ಬಿಟ್ಟು ದೂರಾದಿರ, ನಮ್ಮಿಂದ ಮರೆಯಾದಿರ. ಒಮ್ಮೆ ನೋಡಲಿಲ್ಲ, ಮಾತಾಡಲಿಲ್ಲ, ನಮ್ಮ ಬಿಟ್ಟು ದೂರಾದಿರ, ನಮ್ಮಿಂದ ಮರೆಯಾದಿರ. ಕಣ್ಣೀರ ಕೋಡಿ ಹರಿಸಿದೆ ನೇತ್ರ. ರಾಜೇಂದ್ರಣ್ಣ, ಅಣ್ಣ, ಕಣ್ಣೀರ ಕೋಡಿ ಹರಿಸಿದೆ ನೇತ್ರ. ಎಲ್ಲರ ಬಾಳು ಇಲ್ಲಿ ನೆಪ ಮಾತ್ರ. ಅಭಿಮಾನದ ನಿನ್ನ ಬಳಗವು ಬಲು ನೊಂದಿದೆ ನಿಮ್ಮ ಕಾಣದೆ. ಅಭಿಮಾನದ ನಿನ್ನ ಬಳಗವು ಬಲು ನೊಂದಿದೆ ನಿಮ್ಮ ಕಾಣದೆ. ಒಮ್ಮೆ ನೋಡಲಿಲ್ಲ, ಮಾತಾಡಲಿಲ್ಲ, ನಮ್ಮ ಬಿಟ್ಟು ದೂರಾದೆಯ, ನಮ್ಮಿಂದ ಮರೆಯಾದೆಯ. ರಾಜೇಂದ್ರಣ್ಣ, ಅಪ್ಪ, ನೀವೆಲ್ಲಿ ಮರೆಯಾದಿರೋ, ನಮ್ಮ ಬಿಟ್ಟು ದೂರಾದಿರ.
ನಮ್ಮಿಂದ ಮರೆಯಾದಿರ. ಪ್ರಾಣವ ಬಿಡುವಾಗ ಯಾರ್ಯಾರ ನೆನೆದೆಯೋ, ರಾಜೇಂದ್ರಣ್ಣ ಅಣ್ಣ, ಪ್ರಾಣವ ಬಿಡುವಾಗ ಯಾರ್ಯಾರ ನೆನೆದೆಯೋ, ಈ ನಿನ್ನ ತಾಯಿಯ, ಈ ನಿನ್ನ ಮಡದಿಯ, ಈ ನಿಮ್ಮ ಮಕ್ಕಳ ನೆನೆಯುತ್ತ ಪ್ರಾಣವ ಬಿಟ್ಟೇನಪ್ಪ. ನೀವೆಲ್ಲಿ ಮರೆಯಾದಿರೋ, ನಮ್ಮ ಬಿಟ್ಟು ದೂರಾದಿರ. ನಮ್ಮಿಂದ. ಲಕ್ಷ್ಮೀ ರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ, ಜಯಾಘರ ನಮ ಪಾರ್ವತಿ ಪತೆ ಹರಾರ. ಮನುಷ್ಯ ಮನುಷ್ಯರ ನಡುವೆ ಕಂದಕಗಳು ಉಂಟಾಗುವಂತ ಈ ಒಂದು ದುಷ್ಟ ಸ್ಥಿತಿಯಲ್ಲಿ ಇಂಥ ಪುಣ್ಯಾತ್ಮರು ಇರಬೇಕು ಈ ಜಗತ್ತಿನೊಳಗಡೆ. ಯಾಕೆಂದ್ರೆ ಹಿರಿಯರಿಲ್ಲದ ಮನೆ ಬಹಳ ಕಷ್ಟವನ್ನು ಅನುಭವಿಸುವಂತ ಮನೆ. ಹಿರಿಯರು ಇರಬೇಕು, ಅವರನ್ನ ಪ್ರೀತಿಯಿಂದ ನಾವು ಸದಾಕಾಲ ಕಾಪಾಡಬೇಕು, ಅವರ ಅನುಗ್ರಹವನ್ನ, ಅವರ ಪ್ರೀತಿಯನ್ನ ನಾವು ಯಾವತ್ತೂ ಕೊಂಡಾಡಬೇಕು ಅಂತ ಹೇಳ್ತಾ, ನೋಡಿ, ಇವತ್ತು ನಾವು ತಿಳಿದ ಮಟ್ಟಿಗೆ ಸಾವು ಅಂತಕ್ಕಂಥದ್ದು ಒಂದು ನಿಶ್ಚಿತವಾದ ಆ ಭಗವಂತನ ಪ್ರೇರಣೆ, ಅದು ತಪ್ಪಿಸ್ಕೊಳ್ಳೋಕ್ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ನೋಡಿ, ನಾಳೆ ಬಗ್ಗೆ ನಮಗ್ ಗೊತ್ತಿಲ್ಲದೆ ಇದ್ರು ಕೂಡ ನಾಳೆ ಬಗ್ಗೆ ಗೊತ್ತಿಲ್ಲದೆ ಇದ್ರು ಕೂಡ ರಾತ್ರಿ ಹೊತ್ತು ಸಂಪಣಕ್ಕೆ ಅಕ್ಕಿ ಉನಿ ಹಾಕ್ಬಿಟ್ಟು ಮಲಿಕತ್ತೀವಿ ನಾವು. ನಾಳೆ ಎದ್ದೇಳ್ತೀವ ಇಲ್ಲೋ ಅನ್ನೋದು ಗ್ಯಾರಂಟಿ ಇಲ್ಲ. ಆದ್ರೂ ಕೂಡ ಮನುಷ್ಯನ ಆಸೆ ಹೆಂಗಿದೆ ಅಂದ್ರೆ ಒಂದು ಕಾನ್ಫಿಡೆನ್ಸ್, ನಾಳೆ ನಾನು ಇರ್ತೀನಿ ಎನ್ನುವಂತ ಕಾನ್ಫಿಡೆನ್ಸ್. ಆದ್ರೆ ನಿರಾಸೆ ಕಾದಿದೆ. ನಾಳೆ ಅಂತಕ್ಕಂಥದ್ದು ಭ್ರಮೆ, ನಿನ್ನೆ ಅಂತಕ್ಕಂಥದ್ದು ಒಂದು ಕನಸು. ಇವತ್ತೇನಿಲ್ಲಿ ಕುಳ್ತಿದ್ದೀವೋ ಇದೇ ಶಾಶ್ವತ ಬದುಕು. ಈಗ ಬದುಕಿದೀವಾ, ನಗ್ನಗ್ತಾ ಇದ್ದು ಹೋಗ್ಬಿಡ್ಬೇಕಷ್ಟೇ. ನಾಳೆ ಬಗ್ಗೆ ಚಿಂತೆ ಮಾಡ್ತಾ ಕುಂತ್ಕೊಂಡ್ರೆ ಆರೋಗ್ಯ ಹಾಳಾಗುತ್ತೆ. ಅದಕ್ಕಾಗಿ ನಾಳೆಯ ಆ ಭ್ರಮರಾ ಲೋಕದಿಂದ ಬಂದು ಇವತ್ತು ಪ್ರೀತಿಯಿಂದ ನಾವೆಲ್ಲ ಬದುಕಿ ಸಾರ್ಥಕತೆಗೊಳಿಸ್ಕೊಳ್ಳೋಣ ಎಂಬುದಾಗಿ ಹೇಳ್ತಾ, ಆ ಮಹಾನುಭಾವ ನಮ್ಮೆಲ್ಲರ ಪ್ರೀತಿಯ ರಾಜೇಂದ್ರಣ್ಣನವರ ಆತ್ಮಕ್ಕೆ ಭಗವಂತ ಚಿರಶಾಂತಿಯನ್ನು ದಯಪಾಲಿಸಲಿ ಎಂಬುದಾಗಿ ಹೇಳ್ತಾ, ಆ ಇವತ್ತಿನ ಈ ಋಣ, ಅನ್ನದ ಋಣ, ಮಣ್ಣಿನ ಋಣ ಇವತ್ತಿಗೆ ಕೊನೆಯಾಯ್ತಲ್ಲಪ್ಪ ಅಂತ ಹೇಳಿ ಆ ಮಹಾನುಭಾವರಲ್ಲಿ ಸ್ಮರಣೆ ಮಾಡೋಣ.